नयनं मधुरं हसितं।
ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಬಗ್ಗೆ. ಆದರೆ ಎಲ್ಲ ಸಮುದಾಯಗಳು ಅವರವರ ಸಮುದಾಯಗಳನ್ನು ಗಟ್ಟಿ ಮಾಡುವಲ್ಲಿ ಮತ್ತು ಆ ಸಮಾಜದ ಸರ್ವೆಯಲ್ಲಿ ತಮ್ಮ ಸಮಾಜವನ್ನು ಪ್ರತಿನಿಧಿಸುವಂತಹ ನಾಯಕರುಗಳು ಮತ್ತು ಸ್ವಾಮೀಜಿಗಳು ಪತ್ರಿಕಾ ವರದಿಯನ್ನು ಮಾಡುವಂಥದ್ದು, ಸಾಮಾಜಿಕ ಜಾಲತಾಣಗಳಲ್ಲಿ ಸಮಾಜವನ್ನು ಗಟ್ಟಿಗೊಳಿಸುವಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆದರೆ ವಿಶೇಷವಾಗಿ ಸವಿತಾ ಸಮಾಜದಿಂದ ಇದೇ ಪ್ರಥಮ ಬಾರಿಗೆ ಬೆಂಗಳೂರು ನಗರದಲ್ಲಿ ನೌಕರರ ಸಂಘದ ಜೊತೆಗೆ ಮತ್ತೆ ಸಮಾಜದ ಎಲ್ಲ ಮುಖಂಡರ ಜೊತೆಗೆ ಬೆಂಗಳೂರಿನಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಬೇಕು ಅಂತ ತೀರ್ಮಾನ ತಗೊಂಡು ಇಡೀ ರಾಜ್ಯದಲ್ಲಿ ಸವಿತಾ ಸಮಾಜದವರು ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಹೇಳಿ ಬರೆಸಿ, ಅದ್ರ ಜೊತೆಗೆ ಜಾತಿ ಕಾಲಂನಲ್ಲಿ ಸವಿತಾ ಅಂತ ಬರೆಸಿ, ಉಪಜಾತಿ ಬರೆಸಿದ್ರು ನಡೀತದ, ಬರೀಲಿಲ್ಲ ಅಂದ್ರೂ ನಡೀತದ, ಎಲ್ಲರೂ ಸವಿತಾ ಅಂತ ಹೇಳಿ ಬರೆಸಿದ್ದೆ ಆದ್ರೆ ಇಡೀ ರಾಜ್ಯದಲ್ಲಿ ಸವಿತಾ ಸಮಾಜದವರ ಜನಸಂಖ್ಯೆ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರೆಸುವಂಥದ್ದು, ಜಾತಿ ಕಾಲಂನಲ್ಲಿ ಸವಿತಾ ಅಂತ ಬರೆಸುವಂಥದ್ದು. ಅದರ ಕೋಡ್ ಬಂದು A1282, ಅಂದ್ರೆ 1282 ಅಂತ ಹೇಳಿ ಕೋಡ್ ಇರುತ್ತೆ. ಇದನ್ನ ನಮೂದಿಸಿ. ಆದ್ರೆ ಕೆಲವೊಂದು ಜನಕ್ಕೆ ಉಪಜಾತಿ ಬರೆಸಲೇಬೇಕು ಅನ್ನುವಂತ ಆಸೆ ಇರುತ್ತೆ, ಬರ್ಸಿದ್ರೆ ಏನ್ ತೊಂದರೆ ಇಲ್ಲ, ಆದ್ರೆ ಮುಖ್ಯ ಕಾಲಂನಲ್ಲಿ ಸವಿತಾ ಅನ್ನೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ವಿವಿಧ ಪಂಗಡಗಳು ಕೂಡ ನಾವು ಆಧಾರವಾಗಿಟ್ಟುಕೊಂಡು ಅವರ ಅನುಯಾಯಿಗಳಾಗಿ ನಾವು ಬದ್ಧರಾಗಿ ಹೋದರೆ ಆದಷ್ಟು ಒಳ್ಳೆಯದು, ಮತ್ತೊಂದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಸ್ವಾಮೀಜಿಗಳಿಗೆ ಧನ್ಯವಾದಗಳು.
ಭಂಡಾರಿ ಈ ಎಲ್ಲ ತಗೊಂಡಾಗ ಸರ್ವೇ ಸಾಮಾನ್ಯ ನಮಗ್ ತಿಳಿದಾಗೆ ಹತ್ರ ಹತ್ರ 12 ಲಕ್ಷದವರೆಗೂ ಆಗ್ಬೋದು ಅಂತ ನಿರೀಕ್ಷೆ ಇದೆ. ಆದ್ರೆ ಅದೇ ಅಂದಾಜಿದೆ. ಆದ್ರೆ ನೋಡೋಣ, ಈಗ ಸರ್ಕಾರದ ವರದಿ ಆದ್ಮೇಲೆ.
ಈಗಾಗಲೇ ಜಾತಿ ಕಾಲಂನಲ್ಲಿ ನಮ್ಮ ಜಾತಿ ನಿಂದನೆ ಪದಗಳನ್ನು ಹೊರತುಪಡಿಸಿ ತಾವೆಲ್ಲರೂ ಈ ಒಂದು ಉಪಜಾತಿಗೆ ಕೊಡಬೇಕು ಅಂತ ಸಹ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಹಾಗೆ ಮುಖ್ಯವಾಗಿ ಈ ಒಂದು ರಾಜ್ಯದಲ್ಲಿ ಜಾತಿ ಸಮೀಕ್ಷೆ ನಡೀತಾ ಇದೆ. ನನ್ನ ಒಂದು ವಿನಂತಿ ಏನಂತ ಹೇಳಿದ್ರೆ, ತಮ್ಮ ಮುಖಾಂತರ ನಮ್ಮ ರಾಜ್ಯಾದ್ಯಂತ ನಮ್ಮ ಎಲ್ಲ ಸಂಘಟನೆಗಳಿದ್ದಾವೆ, ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಹಾಗೂ ಹೋಬಳಿ ಮತ್ತು ಗ್ರಾಮಗಳಲ್ಲಿ ಮತ್ತು ಬೆಂಗಳೂರು ನಗರಗಳಲ್ಲಿದೆ. ನನ್ನೆಲ್ಲ ಸ್ವಂತ ಸಮಾಜದ ಬಂಧುಗಳಿಗೆ ನನ್ನ ವಿನಂತಿ ಏನಂದ್ರೆ, ಈಗ ಹಲವಾರು ಜನಕ್ಕೆ ನಮ್ಮ ಸಮಾಜದ ಬಂಧುಗಳಿಗೆ ಕೆಲವಾರು ಮಾಹಿತಿ ಕೊಡಲಿಕ್ಕೆ ಸ್ವಲ್ಪ ಅವ್ರಿಗೆ ಮಾಹಿತಿ ಕೊರತೆಗಳು ಇರ್ಬೋದು. ಅದರಿಂದ ನಮ್ಮ ಶಿಕ್ಷಿತರು ಮತ್ತೆ ಒಂದು ಬೇರೆ ಒಂದು ಕೆಲಸ ಮಾಡುವಂಥ ವೃತ್ತಿದಾರರು, ಎಜುಕೇಶನ್ ಇರುವಂಥವ್ರು, ಇವೆಲ್ಲರೂ ಸಹ ಇದಕ್ಕೆ ಸಾಮೂಹಿಕವಾಗಿ ಒಳಪಟ್ಟು ನಾವು ಸಹ ಇದಕ್ಕೆ ಸರಿಯಾದ ಮಾಹಿತಿಯನ್ನು ಕೊಡಬೇಕು. ಹಾಗೆ ನಮ್ಮ ಸಮಾಜದ ಬಂಧುಗಳಿಗೂ ಸಹ ಇದನ್ನ ನಿಖರವಾದ ಮಾಹಿತಿ ಕೊಡುವಂಥ ರೀತಿಯಲ್ಲಿ ನಾವೆಲ್ಲರೂ ಸಹ ಅವ್ರನ್ನ ಜಾಗೃತರನ್ನಾಗಿ ಮಾಡಬೇಕು ಅಂತ.
ಗೊಂದಲ ಪಡದೆ 8ನೇ ಕಾಲಂನಲ್ಲಿ ಧರ್ಮ ಇರೋ ಕಡೆ ಅಲ್ಲಿ ಹಿಂದೂ ಅಂತ ಬರೆಸಿ, 9ನೇ ಕಾಲಂನಲ್ಲಿ ನಮ್ಮ ಜಾತಿ ಹೆಸರು ಸವಿತಾ ಸಮಾಜ ಅಂತಾನೆ ನಮೂದನೆ ಆಗಬೇಕು. 10ನೇ ಕಾಲಂನಲ್ಲಿ ಅವರ ಉಪಜಾತಿಗಳು ಬರ್ಸಿದ್ರು ಬರ್ಸ್ಬೋದು, ಬಿಟ್ಟರು ಬಿಡ್ಬೋದು. ನಮ್ಮ ಜಾತಿ ಸಮೀಕ್ಷೆಯಲ್ಲಿ ಸಂಖ್ಯೆ ಜಾಸ್ತಿ ಆದರೆ ಸರ್ಕಾರದ ಮುಖೇನ ನಮ್ಗೆ ಬರ್ತಕ್ಕಂಥ ಸವಲತ್ತುಗಳು ಸಿಗ್ತವೆ. ಅದರಿಂದ ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ನಮ್ಮ ಸಮಾಜ, ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿರ್ತಕ್ಕಂಥ ಸಮಾಜ ಸರ್ಕಾರ ಗಮನ ಹರಿಸ್ತೈತೆ. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸವಿತಾ ಸಮಾಜದ ಒಂದು ಸಂಖ್ಯೆ ಹೊರಹೊಮ್ಮಬೇಕಂತೇಳಿ ನಮ್ಮ ಇಡೀ ರಾಜ್ಯಾದ್ಯಂತ ಎಲ್ಲ ಸವಿತಾ ಸಮಾಜದ ಬಂಧುಗಳಲ್ಲಿ ಮನವಿ, ಈ ರಾಜ್ಯದಲ್ಲಿ ಎದ್ದು ಕಾಣಬೇಕಂತೇಳಿ ನಮ್ಮೆಲ್ಲರಲ್ಲಿ ಮನವಿ ಮಾಡ್ತಾ.
ಕರ್ನಾಟಕ ಸವಿತಾ ಜನಜಾಗೃತಿ ವೇದಿಕೆ ಗಮನ ಸೆಳೀತೀರಾ, ಆ ಸರ್ಕಾರಕ್ಕೆ ನಮ್ಮ ನೋವನ್ನು ಮುಟ್ಟಿಸುತ್ತೀರಾ ಅಂತ ನಾವು ಅನ್ಕೊಂಡು ಈ ದಿನ ಮತ್ತೆ ಜಾತಿ ಸವಿತಾ ಅಂತ ಬರ್ಸಿ, ಕೋಡ್ ನಂಬರ್ ಹಿಂದೆ A1282 ಅಂತ ಬರ್ಸಿ ಅಂತ ನಮ್ಮ ಎಲ್ಲ ಸವಿತಾ ಜನಾಂಗದವ್ರಿಗೆ ಈ ವೇದಿಕೆಯ ಮೂಲಕ ಎಲ್ಲರಿಗೂ ಮನವಿ ಮಾಡ್ಕೋತಾ ಇದ್ದೀವಿ. ಏನಕ್ಕಂದ್ರೆ ನಾವು ಇದೀವಿ ಸಮಾಜದಲ್ಲಿ, ಮತ್ತೆ ನಾವು ಏನಾದ್ರೂ ನಮಗೂ ಏನಾದ್ರೂ ಅವಕಾಶ ಕಲ್ಪಿಸಿಕೊಡಿ ಅಂತ.
ಸೆನ್ಸಸ್ ಬರ್ತಕ್ಕಂಥವ್ರಿಗೆ ನಾವು ಅನುಕೂಲ ಮಾಡಿಕೊಟ್ಟು ಅವ್ರಿಗೆ ಮಾಹಿತಿಯನ್ನು ಕೊಟ್ಟರೆ ಹೆಚ್ಚಿನದಾಗಿ ನಮ್ಮ ಜನಸಂಖ್ಯೆಯನ್ನು ಗುರುತಿಸ್ಲಿಕ್ಕೆ, ಜಾತಿಯನ್ನು ಗುರುತಿಸ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಮಾಧ್ಯಮ ಮುಖಾಂತರ ನಾನು ಕೇಳ್ಕೊಳ್ತೇನೆ.
वदनं मधुरं नयनं मधुरं हसितं मधुरं हृदयं मधुरं।